Hi hello friends, welcome to Shrutiloka. ನಾನಿವತ್ತು ಕೊಬ್ಬರಿಯಿಂದ ಮಾಡಿರುವ ಹಸಿ ಹುಳಿ ಅಥವಾ ಹಸಿ ಮಜ್ಜಿಗೆಯಿಂದ ಮಾಡಿರುವಂತಹ ಒಂದು ಸಾಂಬಾರು ರೆಸಿಪಿ ಅಂತಲೇ ಕರಿಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಬನ್ನಿ. ಇದನ್ನು ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಬಾಣಲಿನ ತೊಗೊಂಡ್ಬಿಟ್ಟು ಚೆನ್ನಾಗಿ ಕಾಯಿಸಿ ಎಣ್ಣೆನ ಹಾಕಬೇಕಾಗುತ್ತೆ. ಸ್ವಲ್ಪ ತುಂಬ ಚೆನ್ನಾಗಿ ಕಾಯಿಸ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಹಸಿ ಕೊಬ್ಬರಿ, ಒಂದು ಖಾರಕ್ಕೆ ತಕ್ಕನಷ್ಟು ಹಸಿ ಮೆಣಸಿನ್ಕಾಯಿ ಬೇಕಾಗುತ್ತೆ. ತುರಿದಿದ್ದು ಆಗಿರ್ಬೋದು ಅಥವಾ ಕಟ್ ಮಾಡಿಟ್ಟಿರೋದು ಆಗಿರಬಹುದು. ಆಮೇಲೆ ಇಲ್ಲಿ ಕರಿಬೇವು ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ಹಾಗೂ ಹಸಿ ಬೆಳ್ಳುಳ್ಳಿನೂ ಕೂಡ ನಾವಿಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಅಂದರೆ ತುಂಬಾ ನೈಸಾಗಿ ಪೇಸ್ಟ್ ಥರ ಆಗಿರಬೇಕು. ಆ ರೀತಿಯಾಗಿ ಮಾಡಿಕೊಂಡ್ರೆ ನಮಗೆ ಮಾಡೋಕ್ಕೆ ಬೇಕಾಗಿರುವಂತಹ ಹದ ಇಲ್ಲಿ ಸಿಕ್ಕೋ ಥರ ಆಗುತ್ತೆ. ಯಾಕಂದರೆ ಸ್ವಲ್ಪ ತರಿತರಿಯಾಗಿ ರುಬ್ಬಿದರೆ ಸಾರಲ್ಲಿ ಜಾಸ್ತಿ ಅದನ್ನೇ ಬಂದಂಗಾಗುತ್ತೆ. ಅದಕ್ಕೆ ಸ್ವಲ್ಪ ನೈಸ್ ಪೇಸ್ಟನ್ನು ನಾವಿಲ್ಲಿ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ತೋರಿಸಿದ್ದೀವಲ್ವ, ಈ ಥರ. ಅದಾದಮೇಲೆ ಎಣ್ಣೆನ ಕಾಯಿಸಿಕ್ಕಿಟ್ಟು ಸ್ವಲ್ಪ ಸಾಸಿವೆ ಜೀರಿಗೆನ ಹಾಕಿ ಕರಿಬೇವನ್ನು ಕೂಡ ಸೇರಿಸ್ಕೊಂಡು ಸಾಸಿವೆ ಜೀರಿಗೆ ಚಟಪಟ ಅಂತ ಸಿಡಿದಾದ್ಮೇಲೆ ಏನಿಲ್ಲಿ ಮಿಶ್ರಣ ಮಾಡ್ಕೊಂಡಿರ್ತೀರಲ್ವ ಮಿಕ್ಸಿಗೆ, ಅದನ್ನು ಇದರಲ್ಲಿ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಎಣ್ಣೆನ ಸ್ವಲ್ಪ ಜಾಸ್ತಿ ಕಾಯಕ್ಕಿಟ್ಟಿರ್ತೀವಲ್ವ, ಅದಾಗಲೇ ಘಮ ಬರೋವರೆಗೂ ಚೆನ್ನಾಗಿ ಕಾಯಿಸ್ಬಿಟ್ಟು ಕೊಬ್ಬರಿನ ಅದರಲ್ಲೇ ಮಿಶ್ರಣನ ಮಿಕ್ಸ್ ಮಾಡಿಬಿಟ್ಟು ನೀರನ್ನು ಕೂಡ ಸ್ವಲ್ಪ ನೀರನ್ನು ಕೂಡ ಸೇರಿಸಿ ಚೆನ್ನಾಗಿ ಎಣ್ಣೆ ಎಲ್ಲ ತೇಲಿ ಬರೋ ಥರ ಕುದಿಸ್ಕೊಳ್ಳಿ. ಅದಾದ ನಂತರ ಮನೇಲಿ ಏನು ಮಜ್ಜಿಗೆ ಮಾಡಿಟ್ಟಿರ್ತೀವಲ್ವ, ಹುಳಿ ಮಜ್ಜಿಗೆ ಇದ್ದರೂ ಇನ್ನೂ ಟೇಸ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸಪ್ಪಗಿದ್ದರೂ ಓಕೆನೆ. ಅದೇನು ಮಾಡಿರ್ತೀರಲ್ವ ಅದರಲ್ಲಿ ಆ ಮಜ್ಜಿಗೆನ ಸೇರಿಸ್ಬಿಟ್ಟು ಒಂದು ಸ್ವಲ್ಪ ಸಣ್ಣ ಕುದಿ ಬರೋವರೆಗೂ ಕುದಿಸ್ಕೊಳ್ಳಿ. ಅದಾದ ನಂತರ ನಾನಿಲ್ಲಿ ಹಸಿದು ಕಡಲೆಬೇಳೆ ಹಿಟ್ಟಿರುತ್ತಲ್ವ, ಬಜ್ಜಿ ಇದನ್ನು ಮಾಡ್ತೀವಲ್ವ, ಅದನ್ನು ಕೂಡ ನಾವಿಲ್ಲಿ ಹಿಟ್ಟನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಇದನ್ನು ಕೂಡ ತುಂಬಾ ರುಚಿ ಕೊಡುತ್ತೆ. ಅದರಲ್ಲಿ ಕಡಲೆಬೇಳೆ ಹಿಟ್ಟನ್ನು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಕೈಯಿಂದ ಯಾವುದೇ ಗಂಟು ಇಲ್ಲದೇ ಇರೋ ಚೆನ್ನಾಗಿ ಕಲಿಸ್ಬಿಟ್ಟು ಅದೇನು ಬಾಣಲೆ ಕುದಿಯೋಕ್ಕಿಟ್ಟಿರ್ತೀರಲ್ವ, ಮಸಾಲೆ ಎಲ್ಲ ಹಾಕಿಟ್ಟಿರ್ತೀರಲ್ವ, ಅದರಲ್ಲಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಅದಾದ ನಂತರ ಎಲ್ಲ ಆದಮೇಲೆ ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ಳಿ ಕಲರ್ಗೆ. ಟೇಸ್ಟಿಗೆ ಉಪ್ಪನ್ನು ಕೂಡ ನೀವು ಇವಾಗಲೇ ಸೇರಿಸ್ಕೊಳ್ಬೇಕಾಗತ್ತೆ. ಫಸ್ಟ್ ಮಿಕ್ಸಿ ಮಾಡುವಾಗಲೇ ಹಾಕಿರ್ತೀವಿ, ಮತ್ತು ಟೇಸ್ಟಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ರೆ ಚೆನ್ನಾಗಿ ಕುದಿ ಬರುವವರೆಗೂ ಕುದಿಸ್ಕೊಂಡ್ರೆ ನಮಗೆ ಬೇಕಾಗಿರುವಂತಹ ಮಜ್ಜಿಗೆ ಹುಳಿ ಅಥವಾ ಮಜ್ಜಿಗೆ ಅಂಬರ ಅಂತಲೂ ಕೂಡ ಕರೀತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದ.